Recap.
ಏನು ಆಡ್ಲಿಲ್ಲ ಅಂದ್ರೆ ಬೇರೆ ನೆಕ್ಸ್ಟ್.
ಈ ಗೇಮಲ್ಲಿ ಮೇಘನಾ ಅವರು ವಿನ್ ಆಗಿದ್ದಾರೆ.
ಮೇಘನಾ ಮೇಡಮ್ ವಿನ್ನರು.
ವಿನ್ ಆಗಿದ್ದಾರೆ, ಕಂಗ್ರಾಟ್ಸ್. ಬಾಕ್ಸಲ್ಲಿ ಏನಾರು ಹಾಕೊಂಡು ಎತ್ಕೊಂಡು
ನೆಕ್ಸ್ಟ್.
ಮಾಡಿ ಆಯ್ತು, ಮಾಡಿ ಮಾಡಿ ಆಯ್ತು. ಏ ಅದು ನನ್
ಏ ಬೇಡ, ಅವಳೇನು ಸುಮ್ಮನೆ ಆಡ್ತಿದ್ದಾಳೆ ಪಾಪ.
ಇಲ್ಲ, ಆಂಟಿ ಅಂತ.
ಜಾಸ್ತಿ ನಂಗೆ ರೀತಿ ಬನ್ನಿ. ಈ ಡ್ರೆಸ್ ಎಲ್ಲ ಈಗ
ಕ್ಯಾನ್ಸಲ್ ಮಾಡ್ಬೇಕು.
ಟೈಮ್ ಇಟ್ಕೊಂಡಿಲ್ವಾ?
ಟೈಮ್ ಐತೆ.
ಏ ಟೈಮ್
ಶಫಲ್ ಮಾಡ್ಬೇಕಾ? ಚೇಂಜ್ ಮಾಡ್ಕೋತೀಯಾ?
ಇಡ್ತು ನೋಡಿ.
ವೈಟ್.
ಅದಾಯ್ತು ಅನ್ಸುತ್ತೆ ನೋಡು.
ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ನಾನು ಪರವಾಗಿಲ್ಲ ಕಣ್ರಿ, ಒಂದಾಗಿದೆ.
ಎಲ್ಲೋ ಒಂದು. ಪರವಾಗಿಲ್ಲ, ನಾನೇ ಝೀರೋ. ಎರಡು.
ಎರಡು.
ಇಲ್ಲ ಇಲ್ಲ ಇಲ್ಲ.
ಆಡಿದ್ರೆ ಎರಡು.
ಮೂರ್ ಇಲ್ಲ ಅನ್ಸುತ್ತೆ, ಪರ್ಪಲ್ ಅದು.
ಇಲ್ಲ, ಪರ್ಪಲ್.
ಹ್ಮ್.
ಎರಡು.
ಎರಡು, ಪರವಾಗಿಲ್ಲ.
ಟೈಮ್ ಸ್ಟಾರ್ಟ್.
ನೀವು ಆಡಿದ್ರಾ?
ಆಡಿ.
ಹಾ, ಇಡು.
ಟೈಮ್ ಸ್ಟಾರ್ಟ್ ಆಗಿದೆ.
ಟೈಮ್ ಸ್ಟಾರ್ಟ್ ಆಗಿದೆ ಅಂತೆ. ಇಡ, ನಿಧಾನಕ್ಕೆ ಇಡು. ಆ,
ಮತ್ತೆ ನೋಡಿದ್ರೆ ನನ್ಗೆ ಗೆಲ್ಲಿಲ್ಲ ಅನ್ನೋದು.
ಗೆಲ್ಲಿಲ್ಲ ಅನ್ನೋದ? ಈ ಆಟದಲ್ಲೆಲ್ಲ ಹೋಗ್ಬಿಟ್ಟು ಏನ ಕೋಪನೇ ಮಾಡ್ಕೊಳಂಗಿಲ್ಲ. ನಾನೆಲ್ಲ ಟೆನ್ಷನ್ ಪಡಲ್ಲಪ್ಪ.
ಬೇಡಮ್ಮ, ಬೇಡ.
ಏನ್ ಬೇಡ?
ಅದು ತುಂಬಾ ರೈಮಿಂಗ್ ಆಗೈತೆ.
ಟೈಮ್ ಇದೆಯಾ?
ಬೇಕಂದ್ರೆ ಚೇಂಜ್ ಮಾಡ್ಬೋದು.
ಚೇಂಜ್ ಮಾಡು, ಟೈಮ್ ಇದೆ.
ಇನ್ನೂ ಟೈಮ್ ಇದೆ.
ಮಾಡೆ.
ಮಾಡು, ಪರವಾಗಿಲ್ಲ.
ಬೇಡವಾ?
ಅದೇನಾದ್ರು ತಲೆಗೆ ಬಂದ್ರೆ ತಾನೇ ಸುಮ್ಮನೆ.
ಸುಮ್ಮನೆ.
ಇರೋದು ರೈಟ್ ಆಗಿದೆ ಅನ್ಸುತ್ತೆ. ಹಾ, ಮತ್ತೆ ಚೇಂಜ್ ಮಾಡ್ಬೇಕು. Nine eight seven six five four three two one.
ಯಾರು ಮುಟ್ಬೇಡಿ.
ಮ್ಯಾಚ್ ಇಲ್ಲ ಇಲ್ಲ ಇಲ್ಲ.
ಏ ಸೊ ಸುಮ್ಮನೆ ಇಲ್ಲಿದೆ.
ಇದು ಮ್ಯಾಚ್ ಅನ್ಪಿಸ್ ಇದು ಇದು ಮ್ಯಾಚ್ ಮ್ಯಾಚು.
ಒಂದು ಒಂದು ಮ್ಯಾಚ್.
ಇಲ್ಲ, ಒಂದೇ.
ಇಲ್ಲ, ಅವ್ರದೇ.
ಒಂದೇ.
ಒಂದೇ.
ಒಂದೇ. ಏನ್ ಟೈಮಾ?
Time start.
ಹಾ, ಟೈಮ್ ಸ್ಟಾರ್ಟ್.
ಟೈಮ್ ಇದೆ ಇನ್ನ. ಆಶಾ ಅವರೇ ಇನ್ನು.
ಸಾಕಾ?
ಅವರು ಅವ್ರಿಗಿಂತ ಇವರು ಜಾಸ್ತಿ
ಮೂರು ನಾಲ್ಕು ಇದ್ರೆ ಐದಕ್ಕೆ ಹೋಗ್ಬೇಕು ಈಗ.
ಇರಿ ಇರಿ.
ಹಾಂ.
ಹಾಂ.
ಏ, ಸುಮ್ಮನೆ.
ಸ್ಟಾರ್ಟ್.
ಸ್ಟಾರ್ಟ್. ಮಾಡಿ. ಬೇಡ, ಮಾಡ್ಬೇಡ. ಕ್ಲಾಪ್ ಮಾಡಿ ಅಷ್ಟೇ. ಇದೆ, ಇದೆ, ಇದೆ. ಅಬ್ಬಾ, ಏನು ಥಿಂಕ್ ಮಾಡ್ತಾವ್ರ ನೋಡವ್ರು. ಏನೋ ಇದು ಗ್ರಾ- ಯಾವುದೋ ಒಂದು ಗ್ಯಾಜೆಟ್ ಕೊಟ್ಬಿಟ್ಟವ್ರೆ, ಅದನ್ನ ಸರ್ ಮಾಡಲೇಬೇಕೀಗ.
ಆಯ್ತಾ ಟೈಮು?
ಪ್ರಾಜೆಕ್ಟ್ ಫಿನಿಶ್ ಮಾಡಿ ಇವತ್ತು ಪೊಲೀಸ್ ಅವ್ರ ಹತ್ರ ಮೆಡಲ್.
ಎರಡು ತಗೊಂಡ್ಮೇಲೆ ಇನ್ನೇನು ಮೆಡಲ್ ತಗೊಳ್ಳೋದು?
ಎರಡು
ಆ? ಎರಡು ತಗೊಂಡ್ಬಿಟ್ಟಿದ್ದೀನಿ, ಇನ್ನೇನು ತಗೊಳ್ಳೋಣ?
ಇನ್ನೂ ಆಯ್ತಾ ಟೈಮು?
Eight seven five six
ನೋಡಿ, ಇನ್ನೊಂದು ಮೆಡಲ್ ತಗೋಬೋದು.
ಹ್ಞೂ.
ಚಾನ್ಸಸ್ ಇದೆ.
ಹಾಂ, ಸುಬ್ರಹ್ಮ.
ಗ್ರೀನ್ ಮ್ಯಾಚ್ ಮಾಡಿದ್ರೆ ಅಂತ ಎರಡು.
ಗ್ರೀನು.
ಗ್ರೀನ್ ಮ್ಯಾಚ್ ಮಾಡಿದ್ರೆ ಎರಡು ಗ್ರೀನೇ. ಇವಾಗ ಅಕ್ಕ.
ಅಕ್ಕ ಬನ್ನಿ.
Time start.
Start start.
ನೀನು ಎಷ್ಟಿದ್ದೆಮ್ಮ? ನೀವಿಬ್ರು
ನಾವೆಲ್ಲ ಸಿಂಗಲ್ ಪೀಸಲ್ಲಿ ಇದೀವಿ.
ಬರ್ತಾ ಎಕ್ಸನ್ಸೈ ಸಾಕಂತೆ.
ಹಾ, ನೋಡೋಣ. ಹಾ, ತೆಗಿ.
ಒಬ್ಬೊಬ್ಬರೇ ತೆಗಿರಿ, ಒಬ್ಬರೇ.
ಹಂಗೆ ಮಾಡುವ ಕಲರ್.
ಹಂಗೆ ಪಕ್ಕ ಪಕ್ಕದಲ್ಲೇ ಮಾಡಿ.
ಅಕ್ಕ.
ಇರುತ್ತೆ ಇರುತ್ತೆ.
ಅಸಕ್ಕ, ಫಸ್ಟು ಫಸ್ಟು ಫಸ್ಟು.
ಯಾವುದು ಮ್ಯಾಚ್ ಆಗಿಲ್ಲ.
ಸ್ಟಾರ್ಟ್.
ಹ್ಮ್. ಚಂದ್ರ ಚಂದ್ರ.
ಟೈಮ್ ಇದೆ ನೋಡು.
ಐತೆ ಐತೆ, ಅರ್ಧ ಟೈಮ್ ಇದೆ ಇನ್ನ.
ಟೈಮ್ ಇನ್ನು ಬೇಕಾಗುತ್ತೆ.
ಸರಿ ಮಾಡಿ.
ಆಗಿರೋದನ್ನು ಹೋಗ್ಬಿಡ್ತವೆ ಮಾಡಕ್ ಹೋಗಿ.
ಏನು ಗೊತ್ತಾಗಲ್ಲ, ಅದು ಸುಮ್ಮನೆ ಗೆಸ್ಸಲ್ಲಿ ಇನ್ನು ಒಂದಾದ್ರು
ಸಾಕು ಬಿಡಿ ಅಂತೆ.
ಇರ್ಲಿನಾ? ಸ್ಟಾಪ್ ಮಾಡ ಟೈಮ್.
ಸ್ಟಾಪ್ ಮಾಡ್ಲಾ?
ಹ್ಮ್.
ಏನು ಅಷ್ಟೇ ಮಾಡೋಕ್ಕಾಗೋದು.
ಅಷ್ಟೇ.
ಎಷ್ಟು ಮ್ಯಾಚ್ ಆಗಿದೆ ನೋಡಿ ಬನ್ರಿ.
ಒಂದು ಒಂದು.
ಒಂದು ಮ್ಯಾಚ್ ಆಯ್ತು. ಹ್ಞೂ, ಇರ್ಮ ಇರ್ಮ.
ಅಯ್ಯೋ, ಅದು ಆ ಕಡೆ ಇಟ್ಬಿಟ್ಟಿದ್ರ ಆಗೋದಿಲ್ಲಲ್ಲ.
ಒಂದೇನಾ?
ಒಂದೇ.
ಒಂದೇ.
ಹಾಂ, ಹೋಗಿ.
ಟೈಮ್
ಬರೆ, ಆಡ್ ಬರೆ.
ಹಾಂ, ಇವಾಗ ನೆಕ್ಸ್ಟ್.
ಯಾಕ?
ಹ್ಞೂ,
ಇದನ್ನೇ ಸಜೆಸ್ಟ್ ಮಾಡ್ಬಿಡೋದು.
ಹೂಮಾ.
ನಾಲ್ಕು ಹಿಡಿಸಿ ಇಡ್ಬಾ. ನಾನು ಪೂಜೆ ಬರ್ತೀನಿ ನಿನ್ನ ಮೇಲೆ.
ಸ್ಟಾರ್ಟ್ ಮಾಡ್ಲಾ? ಸ್ಟಾರ್ಟ್.
ಆಂಟಿ ಮೇಲೆ ಕುತ್ಕೋ ಬಿಡು ಆಂಟಿಗೆ.
ಲೀಲಾ ಲೀಲಾ.
ಬೇಡ, ಬೇಡ, ರೈಮ್ಸ್ ಇದ್ದಂಗೆ ಐತೆ.
ಟೈಮ್ ಇದೆಯಾ?
ಇದೆ.
ಟೈಮ್ ಇದೆಯಂತೆ.
ಟೈಮ್ ಇದೆ, ಶಫಲ್ ಮಾಡೋಂಗಿದ್ರೆ ಮಾಡು.
ಮುಕುಂದ ಅವ್ರ ಮಮ್ಮಿ, ಮುಕುಂದ
ಬೇಡ, ರೈಮ್ಸ್ ಥರ ಐತೆ ಅದು.
ಸಾಕಾ?
ಎಷ್ಟು ಟೈಮು?
ಆಯ್ತು.
ಗ್ರೀನ್ ಮ್ಯಾಚ್ಲಾ?
ಇದು
ಇದು ಮ್ಯಾಚಾ?
ಇರ್ರಿ, ನೀವು ಮುಟ್ಬೇಡ್ರಿ.
ಮುಟ್ಬೇಡ, ಇರಿ ಇರಿ.
ಸೆಂಟ್ರಲ್ ತೆಗಿಬೇಡ್ರಿ, ಕನ್ಫ್ಯೂಸ್ ಆಗುತ್ತೆ.
ಎರಡು ಮ್ಯಾಚ್ ಐತೆ.
ಇಲ್ಲಿ ಒಂದು.
ಇದು ಮ್ಯಾಚ್ ಇದೆ ತಾನೇ?
ಇಲ್ಲ ಇಲ್ಲ.
ಅಲ್ಲ ಅಲ್ಲ,
ಇಲ್ವಾ?
ಇಲ್ಲ ಇಲ್ಲ, ಅದು ಪರ್ಪಲ್.
ಇಲ್ಲ ಬಿಡಮ್ಮ.
ಹ್ಞೂ, ಒಂದೇನಾ?
ಒಂದು.
ಎಲ್ಲ ಒಂದೇ ಪೀಸ್.
ಒಂದು.
ಮಾಡಬಾರ್ದು ಅಂದವ್ರೆ. ಏ, ಅದು ಪಾಪ, ಏ, ಅದು ಬೇಗ ಸಿಗಾಕೊಂಡು.
ಮೇಘನಾ, ಮೇಘನಾ, ಕ್ಲಾಪ್ ಮಾಡಿ. ಟೈಮ್ ರನ್ ಆಗ್ತಾ ಇದೆ, ಟೈಮ್ ರನ್ ಆಗ್ತಾ ಇದೆ.
ಕೈಯಲ್ಲಿ ಇಟ್ಕೊಂಡ್ಬರಲ್ವಾ ಪೆನ್ಸಿಲು?
ಟೈಮ್ ಇದ್ರೆ ಬೇಕಾದ್ರೆ ಶಫಲ್ ಮಾಡ್ಕೋಬೋದು ನೀನು.
ಇಲ್ಲ, ಟ್ವೆಂಟಿ ಏಯ್ಟ್ ಮಿನಿಟ್ಸ್ ಸೆಕೆಂಡ್ಸ್ ಇಲ್ಲ.
ಟ್ವೆಂಟಿ ಏಟ್ ಸೆಕೆಂಡ್ಸ್ ಇದೆಯಂತೆ.
ಓಕೆ ಓಕೆ ಓಕೆ, ಮಾಡು ಮಾಡು ಮಾಡು.
ನೋಡೋಣ ಅಂತ ನೋಡ್ತಾ.
ಯಾವ್ದು ಮಾಡ್ತೀವಿ ಬೇಗ? ಆಯ್ತಾ time?
ಇಲ್ಲ,
Two three zero one
ಮುಗೀತು.
ಅದು ವೈಬ್ರೇಷನ್ ಇಲ್ಲ.
ಮಾಡೋಣ. ಹ್ಞೂ.
ನಂದು ಅವತ್ತು ಲೋಟಲ್ ನೀರು ಎಳೆಯೋದು ನಾನೇ ಮಾಡ್ಬಿಡ್ರಿ, ನಾನೇ ವಿನ್ ಆಗ್ತಾ ಇದ್ದೆ ಅವತ್ತು.
ಯಾವುದು ಆಗಿಲ್ಲ ಬಿಡಿ. ಹ್ಮ್, ಯಾವುದು ಆಗಿಲ್ಲ.
ಏ, ಆಗಿರುತ್ತೆ, ಇರು.
ಎಲ್ಲೋ
ಹಾಂ, ಒಂದು.
ಯಾಕೆ?
ಒಂದು.
ಎಲ್ಲ ಒಂದಾಗಿದೆ.
ಇರು ಒಂದ್ ನಿಮಿಷ.
ತಡೀರಿ ತಡೀರಿ.
ಆಗಿರೋದು
ಐತಿ ಬಿಡಿ.
ಇದನ್ನ.
ಅದು ಅದು ಆಗಿದೆ.
ಇರು ಮಮ್ಮಿ.
ಇಲ್ಲ ಇಲ್ಲ ಇಲ್ಲ.
ಇಲ್ಲ ಇಲ್ಲ, ಪರ್ಪಲ್ ಪರ್ಪಲ್.
ಒಂದೇ. ಅದಾಗಿಲ್ಲ ಬಿಡಿ, ಅದು ಆಗಿಲ್ಲ ಬಿಡಿ.
ಆಗಿಲ್ವಾ? ಒಂದಾ?
ಒಂದು, ಮೇಘನಾ ಒಂದು.
Big hand.
ಇಲ್ಲಿ.
ಈ ಗೇಮಲ್ಲಿ ಆಶಾ ಅವ್ರು ವಿನ್ ಆಗಿದ್ದಾರೆ, ಫಸ್ಟ್ ಪ್ರೈಸ್.
Thank you.